ಅರೆ, ನೂರಾರು ಶವಗಳನ್ನ ಹೂತಿಟ್ಟರು ಕೂಡ, ಅದು ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ನಿರಂತರವಾಗಿಂಥ ಘಟನೆ ನಡೆದರೂ ಕೂಡ ಯಾರಿಗೂ ಗೊತ್ತೇ ಆಗಲಿಲ್ವಾ? ಏನಿದರ ಸತ್ಯ ಅನ್ನುವಂಥ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇದೆಯಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿ ಕೂಡ ರಚನೆ ಮಾಡಿದಾರಲ್ಲ. ಸಿ, ಅದರ ಸುತ್ತ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಈಗ ಒಬ್ಬಾತ ಒಂದು ಘಟನೆಯನ್ನ, ಆತ ನೋಡಿದ ಒಂದು ಘಟನೆಯನ್ನ ಈಗ ಹೇಳಿದ್ದಾನೆ, ಹೇಳಿಕೆ ಕೊಟ್ಟಿದ್ದಾನೆ. ಇದು ಇನ್ವೆಸ್ಟಿಗೇಷನ್ ಟೀಮ್ ಮುಂದೆ ಕೊಟ್ಟಿರುವಂಥ ಹೇಳಿಕೆ ಅಲ್ಲ, ಅಥವಾ ಯಾವುದೋ ಪೊಲೀಸ್ ಠಾಣೆಗೆ ಹೋಗಿ ಕೊಟ್ಟಿರುವಂಥ ಹೇಳಿಕೆ ಅಲ್ಲ, ಯಾವುದೇ ಅಧಿಕಾರಿಗಳ ಮುಂದೆ ಕೊಟ್ಟಿರುವಂಥ ಹೇಳಿಕೆ ಅಲ್ಲ, ಬದಲಾಗಿ ಒಂದು ಮಾಧ್ಯಮದ ಮುಂದೆ ಹೋಗಿ ಕೊಟ್ಟಿರುವಂಥ ಹೇಳಿಕೆ. ಕೊಟ್ಟಿರೋನು ಯಾರು, ಆತ ನೋಡಿದ ಘಟನೆ ಏನು, ಅದು ಏನಾದರೂ ಈ ತನಿಖೆಗೆ ಸಹಕಾರಿ ಆಗುತ್ತಾ, ಆತ ನಿಜಕ್ಕೂ ಈಗ ತನಿಖಾ ತಂಡದ ಮುಂದೆ, ನ್ಯಾಯಾಧೀಶರ ಮುಂದೆ, ನ್ಯಾಯಾಲಯಕ್ಕೆ ಬಂದು ಹೇಳಿಕೆಯನ್ನು ಕೊಡ್ತಾನ? ಆತ ಹೇಳಿದಾನೆ, ಕೊಡ್ತೀನಿ ನಾನು ಅಂತ ಹೇಳಿದ. ಯಾವ ಕೋರ್ಟಿಗೆ ಬೇಕಾದರೂ ಬಂದು ಈ ಹೇಳಿಕೆ ಕೊಡ್ತೀನಿ ಅಂತ ಹೇಳಿದ್ದಾನೆ. ಅದೇ ಕಾರಣಕ್ಕಾಗಿ ಇದನ್ನು ಸ್ವಲ್ಪ ಗಮನಿಸಬೇಕಾದದ್ದು ಬಿಟ್ಟರೆ, ಅದರ್ವೈಸ್ ನೀವು ಕಾನೂನಾತ್ಮಕ ಚೌಕಟ್ಟಿನಲ್ಲಿ ನೋಡೋದಾದರೆ ಇನ್ನೂ ಅದಕ್ಕೆ ಎಂಟ್ರಿ ಆಗಿಲ್ಲ. ಆಯಿತು. ಈಗ ಈಗಾಗಲೇ ಏನು ಚರ್ಚೆ ನಡೀತಾ ಇದೆ, ಒಬ್ಬಾತ ಬಂದು ನಾನೇ ಹೂತಿದ್ದು ಅಲ್ಲಿ ಧರ್ಮಸ್ಥಳ ಎನ್ನುವ ಊರಿನಲ್ಲಿ ಈ ರೀತಿ ನೂರಾರು ಶವಗಳನ್ನ ನಾನೇ ಹೂತಿದ್ದು ಅಂತ ಹೇಳಿದ್ರಿಂದ, ಮತ್ತು ಅಲ್ಲಿಯ ಸ್ವಚ್ಛತಾ ಕಾರ್ಯ ಕಾರ್ಮಿಕ ನಾನು ಅಂತ ಹೇಳ್ಕೊಂಡಿದ್ರಿಂದ, ಮತ್ತು ನಾನು ತೋರಿಸ್ಲಿಕ್ಕೂ ರೆಡಿ ಇದ್ದೀನಿ, ಬ್ರೈನ್ ಮ್ಯಾಪಿಂಗು ರೆಡಿ ಇದ್ದೀನಿ ಅಂತ ಹೇಳಿದ್ರಿಂದ ಅದು ಕಾನೂನಿನ ಚೌಕಟ್ಟಿನಲ್ಲಿದೆ ಹಾಗೂ ಅದಕ್ಕೆ ಗಂಭೀರತೆ ಇದೆ. ಆದರೆ ಈ ಹೇಳಿಕೆ ಇದೆಯಲ್ಲ, ಇದಿನ್ನೂ ಕೂಡ ಕಾನೂನಿನ ಚೌಕಟ್ಟಿಗೆ ಬಂದಿಲ್ಲ. ನಾನು ಮೊದಲೇ ಹೇಳ್ತಾ ಇದ್ದೀನಿ. ಒಂದು ಮಾಧ್ಯಮದ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದಾನೆ ಮತ್ತು ಆತ ತಾನು ಕಣ್ಣಾರೆ ನೋಡಿದ ಘಟನೆ ಅಂತ ವಿವರಿಸಿದ್ದಾನೆ. ಏನು ಹಾಗಾದರೆ ಆತ ನೋಡಿದ್ದೇನು, ನಡೆದಿದ್ದೇನು, ಯಾರೆಲ್ಲ ಅದರಲ್ಲಿ ಇದ್ರು, ಈತ ಯಾರ ಮೇಲೆ ಆಪಾದನೆಯನ್ನು ಮಾಡ್ತಾ ಇದ್ದಾರೆ, ಹಾಗೂ ಆ ಘಟನೆ ನಡೆದಿದ್ದು ಯಾವಾಗ? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈಗ ಈತ ಬಹುಶಃ ಸಾಕ್ಷಿದಾರನಾಗಿಯೂ ಈತನ್ನ ಪರಿಗಣಿಸಬಹುದೇನೋ. ಆತ ಕಾನೂನಿನ ಚೌಕಟ್ಟಿಗೆ ಬಂದು ಹೇಳಿಕೆಯನ್ನು ಕೊಟ್ಟದ್ದೇ ಆದರೆ ಆತ ಹೇಳಿರುವ ರೀತಿಯಲ್ಲೇ ಸಾಕ್ಷಿದಾರನಾಗಿ ಪರಿಗಣಿಸಬಹುದೇನೋ. ಆತನಿಗೆ ನಾನು ಸಾಕ್ಷಿದಾರ ಆಗ್ತೀನಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾನೆ ಮತ್ತು ಆತ ಕಣ್ಣಾರೆ ಕಂಡಂಥ ಹೇಳಿಕೆ ಅಂತ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ನೋಡಿ, ಎಸ್ ಐ ಟಿ ರಚನೆ ಆಗಿದೆ ಪ್ರಣವ್ ಮೋಹಂತಿ ಅವರ ನೇತೃತ್ವದಲ್ಲಿ. ನಾಲ್ವರು ಅಧಿಕಾರಿಗಳಿದ್ದಾರೆ. ನಾನು ಅವ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಆ ನಾಲ್ವರು ಅಧಿಕಾರಿಗಳ ಪೈಕಿ ನೋಡಿ, ಇದು ಮತ್ತೊಂದು ಟ್ವಿಸ್ಟ್. ಇಬ್ಬರು ಅಧಿಕಾರಿಗಳು ನಾವು ಈ ತಂಡದ ಭಾಗಿಯಾಗಲಿಕ್ಕೆ ಭಾಗ ಆಗಲಿಕ್ಕೆ ಬಯಸೋದಿಲ್ಲ ಅಂತ ಹಿಂದೇಟಾಗ್ತಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ.
ಅವರಿಬ್ಬರು ಕೂಡ ಇನ್ನೂ ಕೂಡ ತಮ್ಮ ಹೆಸರನ್ನು ಹೇಳ್ಕೊಂಡಿಲ್ಲ. ಆದರೆ ನೋಡಿ ಹೇಗೆಲ್ಲ ಇರುತ್ತೆ ಅನ್ನೋದಕ್ಕೆ ಒಂದು ಕಡೆ ಕರ್ತವ್ಯ, ಕರ್ತವ್ಯ ಪ್ರಜ್ಞೆ, ಮತ್ತೊಂದು ಕಡೆ ಧರ್ಮ ಪ್ರಜ್ಞೆ. ಈ ಪ್ರಕರಣದಲ್ಲಿ ಅದು ಬಹಳ ಕಾಡುತ್ತೆ. ಇದೊಂದು ರೀತಿ ಧರ್ಮ ಸಂಕಟ ಆಗೋದು ಅದೇ ಕಾರಣಕ್ಕಾಗಿ. ಹೀಗೆಲ್ಲ ಇರುವಾಗ ಈ ರೀತಿ ಅಧಿಕಾರಿಗಳೇ ಅಳೆದು ತೂಗಿ ಲೆಕ್ಕ ಹಾಕಿ ನಾವು ಹೋಗಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇರುವ ಸಂದರ್ಭದಲ್ಲಿ ಒಬ್ಬಾತ ತಾನಾಗಿ ಮುಂದೆ ಬಂದು ಸಾಕ್ಷಿಯ ಆಧಾರನಾಗ್ತೀನಿ, ಸಾಕ್ಷಿ ಹೇಳ್ತೀನಿ, ನಾನು ನಾನು ಇಂಥ ಒಂದು ಘಟನೆಯನ್ನು ನೋಡಿದ್ದೇನೆ ಅಂತ ಆತ ಹೇಳ್ತಾನೆ. ಆತ ಯಾರು ಅಂದರೆ ಆತ ಕೇರಳದವನು, ಮೂಲತಃ ಕೇರಳದವನು. ಈ ಹೇಳಿಕೆಯನ್ನು ಕೊಟ್ಟಿರೋದು ಕೂಡ ಕೇರಳದಲ್ಲೇ. ಏನು ನಡೆದಂಥ ಘಟನೆ ಏನು? ಆತ ಹೇಳುವ ಪ್ರಕಾರ ಈತ ಲಾರಿ ಚಾಲಕ. ಒಮ್ಮೆ ಲಾರಿ ಓಡಿಸ್ಕೊಂಡು ಆತ ಧರ್ಮಸ್ಥಳ ಹಾಗೂ ಸುಬ್ರಹ್ಮಣ್ಯ ಊರಿನ ನಡುವಿನ ರಸ್ತೆಯಲ್ಲಿ ಬರುವಾಗ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟ ಸಂದರ್ಭದಲ್ಲಿ ಸರಿಸುಮಾರು ಒಂದು ಕಿಲೋಮೀಟರ್ ಅಂತರದಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆಯ ಹೊತ್ತಿಗೆ ಒಬ್ಬಾಕೆ ಮಹಿಳೆ ಆ ದಾರಿಯಲ್ಲಿ ಓಡಿ ಬರ್ತಾಳೆ, ಯುವತಿ. ಆತ ಹೇಳುವ ಪ್ರಕಾರ ಆಕೆ ಸಂಪೂರ್ಣ ಆಕೆ ನಗ್ನಳಾಗಿರ್ತಾಳೆ ಮತ್ತು ಮೈ ತುಂಬ ರಕ್ತದ ಕಲೆಗಳಿರುತ್ತೆ. ಆಕೆ ಅಳ್ತಾ ಓಡಿ ಬರ್ತಾಳೆ ಹಾಗೂ ಏಕಾಏಕಿ ಒಂದು ಕಡೆ ತಿರುಗಿ ಆಕೆ ಓಡಿ ಹೋಗ್ತಾಳೆ. ಈತ ನೋಡ್ತಾನೆ, ಏನು ಅಂತೇಳಿ ಅರ್ಥ ಆಗೋದಿಲ್ಲ ಇವನಿಗೆ, ಏನಾಗ್ತಿದೆ, ಒಂದು ರೀತಿ ದಿಗ್ಭ್ರಮೆ. ಅಲ್ಲೇ ನಿಂತಿರ್ತಾನವನು. ಅಷ್ಟೊತ್ತಿಗೆ ಒಂದು ಕಾರ್ನಲ್ಲಿ ನಾಲ್ವರು ಬರ್ತಾರೆ. ಆತ ಹೇಳುವ ಪ್ರಕಾರ ಅವರು ಪಂಚೆ ಹಾಗೂ ಶಾಲ್ನ ಧರಿಸಿರ್ತಾರೆ. ಈತನ ನೋಡಿ, ನೀ ಯಾಕೆ ಇಲ್ಲಿ ನಿಂತಿದ್ಯಾ, ಇಲ್ಲಿ ಯಾರು ಓಡ್ ಬಂದಿದ್ದು ನೋಡಿದ್ಯಾ ಅಂತ ಕೇಳ್ತಾರೆ. ಆತನಿಗೆ ಇವರು ಕೇಳಿದ್ ನೋಡಿ ಅನುಮಾನ ಬರುತ್ತೆ. ಆತ ಏನು ಮಾಡ್ತಾನೆ, ಹೌದು ಅಂತ ಹೇಳಿ ಕಡೆಗೆ ಆ ಯುವತಿ ಓಡಿ ಹೋದ ವಿರುದ್ಧ ದಿಕ್ಕನ್ನು ತೋರಿಸ್ತಾನೆ. ಯಾಕಂದರೆ ಇವ್ರ ಮೇಲೆ ಅನುಮಾನ ಬಂದಿದ್ದರಿಂದ ಇವ್ ಇವರೇನಾದರೂ ಆಕೆಯ ಜೀವಕ್ಕೆ ಅಪಾಯ ಮಾಡ್ಬೋದು ಅನ್ನುವ ಹಿನ್ನೆಲೆಯಲ್ಲಿ ಆತ ವಿರುದ್ಧ ದಿಕ್ಕನ್ನು ತೋರಿಸ್ತಾನೆ. ಆಯ್ತು, ನೀನು ಹೊರಡು ಅಂತ ಹೇಳ್ತಾರೆ. ಅವನು ಸ್ವಲ್ಪ ಮುಂದೆ ಹೋಗಿ ಏನು ಮಾಡ್ತಾರೆ ನೋಡೋಣ ಅಂತಲಿ ತನ್ನ ಗಾಡಿ ನಿಲ್ಲಿಸಿ ತಿರುಗಿ ನೋಡ್ತಾನೆ. ಅವ್ರು ಅಲ್ಲೇ ತಿರುಗಿ ನೋಡ್ತಿರ್ತಾರೆ. ಏನು ಇಲ್ಲೇ ನೋಡ್ತಿದ್ಯಾ, ಹೋಗ್ತೇ ಇಲ್ಲ ನಿನ್ನ ಹುಡಿ ಮಾಡಬೇಕಾ ಅನ್ನುವ ಅರ್ಥದಲ್ಲಿ ಮಾತನಾಡ್ತಾರೆ, ಬೆದರಿಕೆ ಹಾಕುವ ಅರ್ಥದಲ್ಲಿ. ಹಾಗೆ ಮಾತನಾಡಿದ ನಂತರ ಈತನು ಕೂಡ ಮತ್ತೆ ಮುಂದಕ್ಕೆ ಹೋಗ್ತಾನೆ. ಅವರು ಆ ಕಡೆ ತಿರ್ಕೊಂಡು ಹೋಗ್ತಾರೆ. ಇವನು ಮತ್ತೆ ಸ್ವಲ್ಪ ದೂರ ಹೋಗಿ ನಿಂತು ತಿರುಗಿ ನೋಡ್ತಾನೆ. ಅವರು ಈತ ಹೇಳಿದ ಹಾದಿಯಲ್ಲಿ ಮುಂದೆ ಹೋಗ್ತಾರೆ. ಇದಿಷ್ಟು ಅವತ್ತು ನಡೆದಂಥ ಘಟನೆ ಆತ ಹೇಳುವ ಪ್ರಕಾರ. ಅದಾದ ನಂತರ ಮತ್ತೆ ಆತ ಏನೋ ಲೋಡ್ ಮಾಡ್ಕೊಳ್ಳೋ ಸಲುವಾಗಿ ಬಂದಿರ್ತಾನೆ. ಲೋಡ್ ಮಾಡ್ಕೊಂಡು ಹೋಗುವಾಗ ಅದರ ನಂತರದ ದಿನದಲ್ಲಿ ಆಕೆಯ ಶವವನ್ನು ಕೂಡ ನಾನು ನೋಡಿದೆ ಅನ್ನೋದನ್ನು ಆತ ಹೇಳ್ತಾ ಇದ್ದಾನೆ.
ಮತ್ತು ಈ ಎಲ್ಲ ಘಟನೆಗಳನ್ನು ಕೂಡ ನಾನು ಕೋರ್ಟಿಗೆ ಬಂದು ಸಾಕ್ಷಿಯಾಗಿ ಹೇಳಬಲ್ಲೆ ಅನ್ನೋದನ್ನು ಕೂಡ ಹೇಳ್ತಿದ್ದಾನೆ. ಆದರೆ ಆ ನಾಲ್ವರು ಯಾರು ಆತ ಹೆಸರಿಸಿಲ್ಲ, ಆ ಯುವತಿ ಯಾರು ಈತನಿಗೆ ಗೊತ್ತಿಲ್ಲ. ಈ ಘಟನೆಯನ್ನು ನೋಡಿದ್ದೆ ಹಾಗೂ ಇದು ಯಾವಾಗ ನಡೆದಿದ್ದು, ಆತ ಹೇಳುವ ಪ್ರಕಾರ ಈ ಘಟನೆ ನಡೆದದ್ದು ಎರಡು ಸಾವಿರದ ಎಂಟು ಒಂಬತ್ತು ಆ ಸಾಲಿನ ಸಂದರ್ಭದಲ್ಲಿ ಆದಂಥ ಘಟನೆ ಇದು, ನಾನು ಕಣ್ಣಾರೆ ಕಂಡಂಥ ಘಟನೆ ಇದು ಅಂತ ಹೇಳ್ತಿದ್ದಾನೆ. ನೋಡಿ, ಇದರ ಸತ್ಯಾಸತ್ಯತೆ ಹಾಗೂ ಇದನ್ನು ಎಷ್ಟರ ಮಟ್ಟಿಗೆ ನಂಬಬಹುದು, ಇವೆಲ್ಲವೂ ಕೂಡ ಕಾನೂನಿನ ಚೌಕಟ್ಟಿಗೆ ಬಂದು ಆತ ಹೇಳಿಕೆಯನ್ನು ಕೊಟ್ಟು ಸಾಕ್ಷಿದಾರನಾಗಿ ಪರಿಗಣಿತನಾದರೆ, ಕೋರ್ಟಿಗೆ ಬಂದು ಹೇಳಿದ್ರೆ, ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬಂದು ಹೇಳಿದ್ರೆ, ಆಗ ಮಾತ್ರ ಇದು ನಿಜಕ್ಕೂ ಕೂಡ ಆತನ ಮಾತು, ಆತ ನೋಡಿರುವ ಘಟನೆ ಸತ್ಯವೋ ಸುಳ್ಳೋ, ಏನಾಗಿತ್ತು, ಆತ ಹೇಳ್ತಾ ಇರುವಂಥ ದಿನಾಂಕದಲ್ಲಿ ಏನು ನಡೆದಿತ್ತಲ್ಲಿ, ಯಾರು ಬಂದಿದ್ರು, ಯಾರು ಹೋಗಿದ್ರು, ಹಾಗೂ ಅಲ್ಲಿ ಯಾವುದಾದ್ರೂ ಆ ದಿನಗಳಲ್ಲಿ ಶವವನ್ನು ಹೂಳಲಾಗಿತ್ತಾ, ಹಾಗೂ ಈತ ಹೇಳ್ತಿರುವ ಹೇಳಿಕೆಗೂ ಹಾಗೂ ಆತ ಯಾರೊಬ್ಬಾತ ತಾನು ನೂರಾರು ಶವಗಳನ್ನ ಹೂತಿದ್ದೆ ಅಂತ ಹೇಳ್ತಿದ್ದಾನಲ್ಲ, ಅದೇ ದಿನ ಆತ ಯಾವುದಾದ್ರೂ ಶಿವ ಶವವನ್ನು ಹೂತಿದ್ನಾ, ಕನೆಕ್ಟ್ ಆಗುತ್ತೆ ಎರಡು ಕೂಡ. ಇವೆಲ್ಲವೂ ಕೂಡ ತನಿಖೆಯ ಮೂಲಕ ಸಾಬೀತಾದಾಗ ಮಾತ್ರ ಗೊತ್ತಾಗೋದು. ನೋಡಿ, ಎಸ್ ಐ ಟಿ ರಚನೆಯ ಒತ್ತಡ ಇತ್ತು, ಎಸ್ ಐ ಟಿ ರಚನೆ ಮಾಡಿದ್ರು ಪ್ರಣವ್ ಮೋಹಂತಿಯವರ ನೇತೃತ್ವದಲ್ಲಿ. ಈಗ ಅವರು ತಮ್ಮ ಕಾರ್ಯಾರಂಭವನ್ನು ಮಾಡುವ ಹೊತ್ತಿನಲ್ಲಿ ಈ ರೀತಿ ಹೇಳಿಕೆಗಳೆಲ್ಲ ಇರುತ್ತಲ್ಲ, ಇವೆಲ್ಲವನ್ನೂ ಕೂಡ ಅವ್ರು ಗಮನಿಸ್ತಾರೆ. ಬಹುಶಃ ಯಾರೆಲ್ಲ ಮುಂದೆ ಬಂದು ತಾವು ಸಾಕ್ಷಿದಾರರಾಗ್ತೀವಿ ಅಂತ ಹೇಳ್ತಾರೋ ಅವರ ಹೇಳಿಕೆಗಳನ್ನು ಪಡ್ಕೋತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಆಗಬೇಕಾಗಿರೋದೇನು, ಎಲ್ಲರೂ ಕಾಯ್ತಿರೋದೇನು, ಅಲ್ಲಿ ಹೋಗಿ ಆತ ಏನು ಹೇಳಿದನಲ್ಲ, ನಾನು ನೂರಾರು ಶವಗಳನ್ನ ಹೂತಿದ್ದೇನೆ ಅಂತೇಳಿ, ಅದನ್ನು ಅಗೆಸಿ ತೆಗೆದು ನೋಡಿ ಅಲ್ಲಿ ಅಸ್ಥಿಪಂಜರ ಇದೆಯಾ, ಬೇಸಿಕ್ ಥಿಂಗ್ ಇದು. ಈ ತನಿಖೆ, ಈ ಪ್ರಕ್ರಿಯೆ ಆರಂಭ ಆದ ನಂತರವಷ್ಟೇ ಮುಂದಿಂದೆಲ್ಲವೂ ಕೂಡ ಇದಕ್ಕೆ ತಲೆ ಇದೆಯೇ, ತಲೆ ಇದೆಯೋ ಇಲ್ಲೋ, ಬುಡ ಇದೆಯೋ ಇಲ್ಲೋ, ಇದಕ್ಕೆ ಎಷ್ಟು ಸತ್ಯ ಇದೆ ಇದರಲ್ಲಿ, ಎಷ್ಟು ಸುಳ್ಳಿದೆ, ಇವೆಲ್ಲವೂ ಕೂಡ ಗೊತ್ತಾಗೋದು ಆಗ. ಆ ಪ್ರಕ್ರಿಯೆ ಯಾವಾಗ ಆರಂಭ ಆಗುತ್ತೆ ಅನ್ನೋದನ್ನು ಎಲ್ಲರೂ ಕೂಡ ಕಾದು ನೋಡ್ತಾ ಇದ್ದಾರೆ. ಎಸ್ ಐ ಟಿ ಅವರು ಈಗ ಎಲ್ಲವನ್ನೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಅವರು ತಮ್ಮ ವ್ಯಾಪ್ತಿಯಲ್ಲಿ ಇಲ್ಲಿಯವರೆಗೂ ಇವರೇನು ತನಿಖೆ ಮಾಡಿದ್ದಾರೆ ಪೊಲೀಸರು, ಅದನ್ನು ಆ ಪೊಲೀಸ್ ಠಾಣೆಯ ಸಂಪೂರ್ಣ ಮಾಹಿತಿಯನ್ನು ತಮ್ಮ ವಶಕ್ಕೆ ತೆಗೆದುಕೊಂಡು ತಮ್ಮ ಹಾದಿಯನ್ನು, ತಮ್ಮ ತನಿಖೆಯ ಹಾದಿಯನ್ನು ಆರಂಭಿಸ್ತಾರೆ. ಆಗ ಇದೆಲ್ಲ ಆರಂಭ ಆಗುತ್ತೆ. ಆ ನಂತರ ಈ ಸಾಕ್ಷಿದಾರರೆಲ್ಲರೂ ಕೂಡ ಪರಿಗಣನೆಗೆ ಬರ್ತಾರೆ. ಅವರಾಗಿ ಮುಂದೆ ಬಂದು ಹೇಳಿಕೆ ಕೊಡಬೇಕಲ್ಲ. ಸಿ ಕ್ಯಾಮ್ರಾ ಮುಂದೆ ಹೇಳಿಕೆ ಕೊಡೋದಕ್ಕೂ, ಮಾಧ್ಯಮದ ಮುಂದೆ ಹೇಳಿಕೆ ಕೊಡೋದಕ್ಕೂ, ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬಂದು ಹೇಳಿಕೆ ಕೊಡೋದಕ್ಕೂ, ತನಿಖೆಯ ಭಾಗ ಆಗೋದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಆ ದೃಷ್ಟಿಯಿಂದ ಈ ಪ್ರಕರಣವನ್ನು ನೋಡಬೇಕಾಗುತ್ತೆ. ಇದು ಅತ್ಯಂತ ಗಂಭೀರವಾದ ಪ್ರಕರಣ ಮತ್ತು ಅಷ್ಟೇ ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ ಮತ್ತು ಏನೆಲ್ಲ ನಡೀತಾ ಇದೆ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರಬೇಕಾಗುತ್ತೆ. ಈ ರೀತಿಯ ಒಂದು ಹೇಳಿಕೆಯನ್ನು ಕೊಟ್ಟಾಗ ಅದನ್ನು ಯಾರೂ ಕೂಡ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ. ಅದು ಸತ್ಯವೋ ಸುಳ್ಳೋ ಅದಾದರೂ ಗೊತ್ತಾಗಬೇಕಲ್ಲ. ಆ ದೃಷ್ಟಿಯಿಂದ ಏನೆಲ್ಲ ನಡೀತಾ ಇದೆ ಅನ್ನೋದನ್ನು ತಮ್ಮ ಗಮನಕ್ಕೆ ತರುವ ಹಿನ್ನೆಲೆಯಲ್ಲಿ ಈ ಘಟನೆಯನ್ನು, ಆತ ಹೇಳಿಕೊಂಡಿರುವ ಘಟನೆಯನ್ನು ನಿಮ್ಮ ಎದುರು ನಾನು ಸಾದರಪಡಿಸಿದ್ದೇನೆ. ಆತ ಒಂದು ಮಲಯಾಳಂ ಚಾನಲ್ ರಿಪೋರ್ಟರ್ ಎನ್ನುವ ಮಲಯಾಳಂ ಚಾನಲ್ಗೆ ಕೊಟ್ಟಿರುವಂಥ ಹೇಳಿಕೆ ಇದು. ಇದು ಅಧಿಕೃತವಾಗಿದೆ ಆ ಮಾಧ್ಯಮದಲ್ಲಿ. ಆದರೆ ತನಿಖಾ ತಂಡದ ಮುಂದೆ ಬಂದು ಆತ ಹೇಳಿಕೆ ಕೊಡೋದು ಅದು ಬಹಳ ಮುಖ್ಯ ಆಗುತ್ತೆ. ನಿಮ್ಮ ಪ್ರಕಾರ ಈ ರೀತಿಯ ಸಾಕ್ಷಿಗಳು ಮತ್ತಷ್ಟು ಬರಬಹುದೇ, ಅಥವಾ ಇದು ಕೇವಲ ಮಾಧ್ಯಮ ಹೇಳಿಕೆಗೆ ಸೀಮಿತ ಆಗ್ಬೋದೇ, ಅಥವಾ ತನಿಖಾ ತಂಡದ ಮುಂದೆ, ಕೋರ್ಟಿನ ಮುಂದೆ ಬಂದು ಕೂಡ ಇವರೆಲ್ಲ ಈ ಹೇಳಿಕೆಯನ್ನು ದೃಢೀಕರಿಸಬಹುದಾ? ಹಾಗೂ ಇವೆಲ್ಲವೂ ಕೂಡ ಸಾಕ್ಷಿಯಾಗಿ ಪರಿಗಣನೆ ಆಗಬೇಕು ಅಂತ ಭಾವಿಸ್ತೀರಾ? ಮೊದಲು ಏನಾಗಬೇಕು ಅಂತ ನೀವು ಪರಿಭಾವಿಸ್ತೀರಿ? ಹಾಗಾದರೆ ಇಷ್ಟೆಲ್ಲ ನಡೆದರೂ ಕೂಡ ಆಗಲೇ ಆ ಕಾಲಘಟ್ಟದಲ್ಲೇ ಪೊಲೀಸರ ಗಮನಕ್ಕೆ ಇದನ್ನು ತರಲಿಲ್ಲವೇ? ತರದೇ ಹೋದರೆ ಯಾಕೆ ತರಲಿಲ್ಲ? ತಂದಿದ್ದರೆ ಅದು ಯಾಕೆ ತನಿಖೆ ಆಗಲಿಲ್ಲ? ಇವೆಲ್ಲವೂ ಕೂಡ ಪ್ರಶ್ನೆಗಳೇ. ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಈಗ ಕಂಡುಕೊಡಬೇಕಾದಂಥ ಜವಾಬ್ದಾರಿ S I T, special investigation team ಮೇಲಿದೆ. ಅವರು ಆ ಕಾರ್ಯವನ್ನು ಮಾಡಬೇಕಾಗಿದೆ. ಬಹಳ ದೊಡ್ಡ ಜವಾಬ್ದಾರಿ ಇದು, ಸಣ್ಣ ಜವಾಬ್ದಾರಿ ಅಲ್ಲ. ಮತ್ತು ನೋಡಿ, ಇದು ಒಂದಿನ, ಎರಡು ದಿನ, ಮೂರು ದಿನಕ್ಕೆ ಮುಗಿಯುವಂಥ ಕೇಸು ಅಲ್ಲ. ನನ್ನ ಪ್ರಕಾರ ಇದು ವರ್ಷಗಳನ್ನ ತೆಗೆದುಕೊಳ್ಬೋದು. ಅದೇ ಕಾರಣಕ್ಕಾಗಿ ನಾನು ಹೇಳಿದೆ, ನೋಡಿ, ಒಂದು ಟೈಮ್ ಫ್ರೇಮ್ನ ಫಿಕ್ಸ್ ಮಾಡದೆ ಹೋದರೆ ಇದಕ್ಕೆ there is no end ಅನ್ನೋ ಥರ ಆಗಿಬಿಡುತ್ತೆ. ಆ ದೃಷ್ಟಿಯಿಂದ ಪೊಲೀಸರು ಕೂಡ ಒಂದು ನಿಗದಿತ ಅವಧಿಯಲ್ಲಿ ಒಂದಷ್ಟು ಬೇಸಿಕ್ ಆನ್ಸರ್ನ ಈ ಪ್ರಕರಣದಲ್ಲಿ ಕೊಡಬೇಕಾಗಿದೆ ಅಲ್ವಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.